ಕನ್ನಡ ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಸ್ವಂತ ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲಿ ಇರುವವರಿಗೆ ಸ್ವಂತ ಮನೆ ಒಳ್ಳೆಯದಾ, ಬಾಡಿಗೆ ಮನೆ ಒಳ್ಳೆಯದಾ, ಬ್ಯಾಂಕ್ ಲೋನ್ ತೆಗೆದು ಮನೆ ಕಟ್ಟುವುದು ಒಳ್ಳೆಯದಾ ಇಲ್ಲವಾ ಅಂತ ನೋಡೋಣ. ನಮ್ಮ ಬದುಕಿನಲ್ಲಿ ಮುಖ್ಯವಾದ ಕನಸು ಅಂದರೆ ನಮಗೆ ಅಂತ ಒಂದು ಸ್ವಂತ ಮನೆ. ಅದು ಚಿಕ್ಕದಾದರೂ ಸರಿ, ದೊಡ್ಡದಾದರೂ ಸರಿ. ನಮ್ಮ ಕನಸಿನ ಮನೆಯನ್ನು ಕಟ್ಟುವುದಕ್ಕಾಗಿ ನಮ್ಮ ಇಡೀ ಜೀವನವನ್ನು ನಮ್ಮ ಮನೆಗೆ ಕೊಡಬಾರದು. ಸ್ವಂತ ಮನೆ ಅನ್ನೋದು ನಮ್ಮ ಲೈಫ್ನಲ್ಲಿ ಒಂದು ಪಾರ್ಟ್ ಆಗಿ ಮಾತ್ರ ಇರಬೇಕು. ಹಾಗಾದರೆ ನಾವು ಸ್ವಂತ ಮನೆ ಕಟ್ಟಲೇಬಾರದಾ ಅಂತ ನೀವು ಕೇಳಿದರೆ ಅದಕ್ಕೆ ಉತ್ತರ ಈ ವಿಡಿಯೋ. ಈ ವಿಡಿಯೋ ಪೂರ್ತಿ ನೋಡಿ, ಆಗ ನೀವೇ ಒಂದು ತೀರ್ಮಾನ ತಗೋಬಹುದು. ಸ್ವಂತ ಮನೆ ಅಂದರೆ ಸಿಂಗಲ್ ಫ್ಲೋರ್, ಡಬಲ್ ಫ್ಲೋರ್, ಹಂಚಿನ ಮನೆ, ಸೀಟಿನ ಮನೆ ಯಾವುದಾದರೂ ಇರಬಹುದು. ಬಾಡಿಗೆ ಮನೆಯಲ್ಲಿ ಇರುವವರಿಗೆ ಯಾವಾಗಲೂ ಸ್ವಂತ ಮನೆ ಕಟ್ಟಬೇಕು, ಸ್ವಂತ ಮನೆ ಕಟ್ಟಬೇಕು ಅನ್ನೋ ನೆನಪು ಇರುತ್ತಲೇ ಇರುತ್ತೆ. ಯಾಕೆಂದರೆ ನನ್ನ ಅಣ್ಣ ಮನೆ ಕಟ್ಬಿಟ್ಟ, ನಾನು ಕಟ್ಟಬೇಕು, ನನ್ನ ತಮ್ಮ ಮನೆ ಕಟ್ಬಿಟ್ಟ, ನಾನು ಕಟ್ಟಬೇಕು, ನನ್ನ ನೆಂಟರೆಲ್ಲ ಮನೆ ಕಟ್ಟಾಯಿತು, ನಾನು ಕಟ್ಟಬೇಕು, ಪಕ್ಕದ ಮನೆಯವರು ಕಟ್ಟುತ್ತಿದ್ದಾರೆ, ನಾನು ಕಟ್ಟಬೇಕು, ಅವರು ಕಟ್ಟುತ್ತಿದ್ದಾರೆ, ಇವರು ಕಟ್ಟುತ್ತಿದ್ದಾರೆ, ನಾನು ಕಟ್ಟಬೇಕು ಅಂತ ಅನ್ನಿಸುತ್ತದೆ. ಈ ಥರದ ಯೋಚನೆಯನ್ನು ಬಿಟ್ಟು ನಮಗೆ ಯಾಕೆ ಸ್ವಂತ ಮನೆ ಬೇಕು? ತಂದೆ, ತಾಯಿ, ಹೆಂಡತಿ, ಮಕ್ಕಳು ಇವರಿಗಾಗಿ ಒಂದು ಮನೆ, ಸ್ವಂತ ಮನೆ ಬೇಕು ಅಂತ ಯೋಚನೆ ಮಾಡಿ. ಮೊದಲು ಮನೆ ಕಟ್ಟಲು ಒಂದು ಫ್ಲ್ಯಾಟ್, ಒಂದು ಜಾಗ ಬೇಕು. ಅದನ್ನು ತಗೊಳ್ಳುವ ಮೊದಲು ನಮ್ಮ ನೆಂಟರೆಲ್ಲ ಬಂದು ಹೋಗೋಕ್ಕೆ ಸೌಕರ್ಯ ಇರುತ್ತಾ ಅಂತ ಯೋಚಿಸದೆ, ಮಕ್ಕಳಿಗೆ ಸ್ಕೂಲ್ಗೆ ಹೋಗಿ ಬರಲು ಅನುಕೂಲ ಇದೆಯಾ, ತಂದೆ ತಾಯಿ ಮತ್ತು ಮನೆಯಲ್ಲಿ ವಯಸ್ಸಾದವರು ಇದ್ದರೆ ಅವರಿಗೆ ಹಾಸ್ಪಿಟಲ್ ಹೋಗಿ ಬರಲು ಅನುಕೂಲ ಇದೆಯಾ, ಸ್ವಲ್ಪ ದೂರ ಇದ್ದರೂ ಪರವಾಗಿಲ್ಲ, ನಿಭಾಯಿಸಬಹುದು ಅಂತಂದರೆ ಸ್ವಲ್ಪ ಸಿಟಿಯಿಂದ ದೂರದಲ್ಲಿ ಒಂದು ಫ್ಲ್ಯಾಟ್ ತಗೊಳ್ಳಿ. ಇಲ್ಲ, ಎಲ್ಲ ವಿಧವಾದ ಅಂಶಗಳು ಮನೆಯ ಪಕ್ಕದಲ್ಲಿ ಇರಬೇಕು ಅಂದರೆ ಫ್ಲ್ಯಾಟ್ ತಗೊಳ್ಳೋಕ್ಕೆ ಹಣ ಜಾಸ್ತಿ ಖರ್ಚಾಗುತ್ತೆ. ಅದು ನಿಮ್ಮ ತೀರ್ಮಾನ. ಮನೆ ಕಟ್ಟುವುದು ಅನ್ನೋದು ಸಾಮಾನ್ಯ ವಿಷಯ ಅಲ್ಲ. ಮನೆ ಕಟ್ಟೋಕೆ ನಿಮ್ಮ ಟೈಮ್ ಅದಕ್ಕೆ ಕೊಡಬೇಕು ಹಾಗೂ ನಿಮ್ಮ ತಿಂಗಳ ಆದಾಯ ಕಡಿಮೆಯಾಗಬಹುದು. ಹಾಗಾದರೆ ನಮ್ಮ ಮನೆ ಹೇಗಿರಬೇಕು, ನಮ್ಮ ಮನೆಯ ಬಡ್ಜೆಟ್ ಎಷ್ಟು ಅಂತ ನೀವು ತಿಳಿದುಕೊಳ್ಳಬೇಕು. ಆಮೇಲೆ ನಮ್ಮ ಕೈಯಲ್ಲಿ ಎಷ್ಟು ಹಣ ಇದೆ, ಹಣದ ಕೊರತೆ ಎಷ್ಟು, ಹೋಮ್ ಲೋನ್ ಎಷ್ಟು ಬೇಕು, ನಮ್ಮ ಮನೆ ಕಟ್ಟಲು ಎಷ್ಟು ಕೊಡ್ತಾರೆ ಅಂತ ತಿಳಿದುಕೊಳ್ಳಬೇಕು. ಹೋಮ್ ಲೋನ್ ತಗೊಂಡ್ರೆ ತಿಂಗಳಿಗೆ ಒಂದು ಸಾರಿ ಎಷ್ಟು ಇ ಎಮ್ ಐ ಕಟ್ಟಬೇಕು, ನಾವು ಎಷ್ಟು ಕಟ್ಟಲಿಕ್ಕೆ ಸಾಧ್ಯ ಅಂತ ನಿಮ್ಮನ್ನು ನೀವೇ ಕೇಳಬೇಕು.
ನೀವು ಖಂಡಿತವಾಗಿ ನನ್ನಿಂದ ತಿಂಗಳಿಗೆ ಇಷ್ಟು ಹಣ ಇ ಎಮ್ ಐ ಕಟ್ಟಲಿಕ್ಕೆ ಸಾಧ್ಯ ಅಂದರೆ ಆ ಹಣವನ್ನು ಮೂರರಿಂದ ಐದು ತಿಂಗಳು ಉಳಿತಾಯ ಮಾಡಿ ನೋಡಿ. ಸಾಧ್ಯವಾದರೆ ಇದೇ ಥರ ಹತ್ತರಿಂದ ಹದಿನೈದು ವರ್ಷಗಳು ಉಳಿಸಲು ಸಾಧ್ಯವಾಗುತ್ತಾ ಅಂತ ಯೋಚನೆ ಮಾಡಿಕೊಳ್ಳಿ. ಸಾಧ್ಯವಾಗುತ್ತೆ ಅಂತ ನಿಮಗೆ ಅಂದರೆ ಮನೆ ಕಟ್ಟಲು ಪ್ರಾರಂಭ ಮಾಡಿ. ನಿಮ್ಮ ಹೋಮ್ ಲೋನ್ ಇ ಎಮ್ ಐಗಿಂತ ಮನೆ ಬಾಡಿಗೆ ಹಣ ಅರ್ಧಕ್ಕೆ ಅರ್ಧ ಕಡಿಮೆಯಾದರೆ ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಹಣ ಸೇರಿಸಿ ಸ್ವಂತ ಮನೆ ಕಟ್ಟುವುದು ಒಳ್ಳೆಯದು. ಮುಖ್ಯವಾಗಿ ಮನೆ ಕಟ್ಟುವ ಸಾಮಗ್ರಿಗಳ ಬೆಲೆ ಮತ್ತು ಮನೆ ಕಟ್ಟುವ ಕೆಲಸಗಾರರ ಕೂಲಿ ಎರಡು ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದು ನೆನಪಿನಲ್ಲಿಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ಗಾರೆ ಕೆಲಸ ಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರ ಮನೆಯೂ ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ.